ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ರಿಗೂ ಮಕರ sankranthi ಹಬ್ಬದ ಶುಭಾಶಯಗಳು. ಅಂದರೆ ಇದು ಹಬ್ಬದ ದಿನದ್ದೇ ವ್ಲಾಗು, ಬಟ್ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ, ಅದಕ್ಕೆ ಇಷ್ಟು ಲೇಟಾಗಿದೆ. ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಹಬ್ಬಕ್ಕೆ. ಅಲ್ಲಿ ಹಬ್ಬ ಹೇಗೆ ಆಚರಿಸಿದ್ವಿ ನಾವಿಬ್ಬರು ಅಂತ ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಏನೇನು ಅಡುಗೆ ಮಾಡಿದ್ವಿ, ಏನೇನು ತಿಂದ್ವಿ ಅನ್ನೋದು. ಬೆಳಗ್ಗೆನೆ ನನ್ನ ಫ್ರೆಂಡು ಎಲ್ಲ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ಲು. ನಾನು ಒಬ್ಬಟ್ಟಿಗೆಲ್ಲ ಕಲಿಸ್ಕೊಂಡೆ. ಅದೇ ಥರ ಕಡಲೆಕಾಯಿ ಮತ್ತು ಗೆಣಸನ್ನೆಲ್ಲ ಬೇಯಕ್ಕಿಟ್ಟು ಒಬ್ಬಟ್ಟಿಗೆಲ್ಲ ನೀಟಾಗಿ ಕಲಿಸ್ಕೊಂಡು ಒಂದು 4 to 5 hours ಹಾಗೆ ಇಟ್ಟಿದ್ವಿ. ಒಬ್ಬಟ್ಟು ಹೇಗೆ ಮಾಡೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಮೊದಲಿಗೆ ನಾನು ಇದು ಮೈದಾ, ಸ್ವಲ್ಪ ಚಿರೋಟಿ ರವೆ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ನೀರು ಹಾಕಿ ಕೂಡ ಚೆನ್ನಾಗಿ ಕಲಿಸ್ಕೋತೀನಿ ಅದನ್ನು. ಇದು ಆ್ಯಕ್ಚುಲಿ ಒಬ್ಬಟ್ಟು ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ, ನಾನು ಹೇಳಬೇಕಂದ್ರೆ ನನಗೆ ಸರಿಯಾಗಿ ಗೊತ್ತಿಲ್ಲ. ಓಕೆ, ತುಂಬ ವರ್ಷಗಳ ನಂತರ ನಾವಿಬ್ಬರು ಮೀಟ್ ಆಗಿದ್ದು. ಅದಾಗಿದ ನಂತರ ಒಂದು ಹಬ್ಬಕ್ಕೆ ಅಂತ ನಾನು ಹೋಗಿದ್ದಲ್ಲ, ಸುಮ್ಮನೆ ಅವಳನ್ನ ಮೀಟ್ ಮಾಡ್ಕೊಂಡು ಬರೋಣ ಅಂತ ಹೋದೆ. ಅಲ್ಲಿ ಹೋದಾಗ ಹಬ್ಬನೂ ನಾನು ಹೋಗಿದ್ದ ದಿನನೂ ಒಂದೆರಡು ದಿನದ ವ್ಯತ್ಯಾಸ ಅಷ್ಟೇ ಇತ್ತು. ಹಾಗೆ ಹಬ್ಬ ಎಲ್ಲ ಮುಗಿಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದೆ. ನೋಡಿದ್ರಲ್ಲ, ಈಗ ಒಬ್ಬಟ್ಟಿದು ಹಿಟ್ಟನ್ನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನಾನು ಆ್ಯಕ್ಚುಲಿ ಒಬ್ಬಟ್ಟು ಮಾಡೋದನ್ನು ಯೂಟ್ಯೂಬ್ ಚಾನಲ್ ನೋಡೇನೆ ಕಲ್ತಿದ್ದು. ನನಗೂ ಅಷ್ಟು ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅನ್ನೋದೆಲ್ಲ ಬರ್ತಿರಲಿಲ್ಲ. ಈಗ ಅಲ್ಪ ಸ್ವಲ್ಪ ಕಲ್ತ್ಕೊಂಡಿರೋ ಕಾರಣಕ್ಕೆ ಸ್ವಲ್ಪ ಮಟ್ಟಿಗೆ ಬರುತ್ತೆ. ಓಕೆ, ಒಂದು ಲೆವೆಲಿಗೆ ಮಾಡ್ಬೋದು ಅನ್ನೋ ರೇಂಜಿಗೆ ಬರ್ತಾ ಇದೆ. ಸೊ 90% ಪರ್ಫೆಕ್ಟಾಗೇ ಬರುತ್ತೆ. ಇನ್ನೊಂದು 10% ಆ ತಟ್ಟೋದು ನನಗೆ ನೆಟ್ಟಗೆ ಬರಲ್ಲ. ಅಂದರೆ ಸೆಂಟ್ರೆಲ್ಲ ತೆಳು ಬರುತ್ತೆ, ಸೈಡಿಗೆ ಹೋಗಿ ದಪ್ಪಕ್ಕೆ ನಿಂತ್ಬಿಡುತ್ತೆ. ಆ ಕಾರಣಕ್ಕೆ ಇವಾಗ ಹಿಟ್ಟನ್ನೆಲ್ಲ ಕಲಸಿ ಮುಚ್ಚಿ ಇಡ್ತಾ ಇದ್ದೀನಿ. ನಂತರ ಪಲ್ಯಕ್ಕೆ ಬೇಕಿರೋದು ಇಕ್ಕಿದ ಅವರೆಕಾಳು ಸಾಂಬಾರು ಮಾಡ್ಲಿಕ್ಕೆ ಬೇಕಿರೋ ಎಲ್ಲ ಐಟಮ್ನ ಇಲ್ಲಿ ಇಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಮಾಡಿದ್ದೀನಿ. ಅದಕ್ಕೆ ಈಗ ಕಾಯಿ ರುಬ್ಬೋದಕ್ಕೆ ಕಾಯಿ ರೆಡಿ ಮಾಡಬೇಕು. ಕಾಯಿ, ಶುಂಠಿ ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಈರುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಇವೆಲ್ಲನ ಹಾಕಿ ಚೆನ್ನಾಗಿ ರುಬ್ಕೋತೀನಿ. ರುಬ್ಕೊಂಡಿದ ನಂತರ ಅವರೆಕಾಳು ಸಾಂಬಾರನ್ನು ಕೂಡ ಮಾಡ್ತೀನಿ. ಜೀರಿಗೆ, ಚಕ್ಕೆ, ಲವಂಗ, ಚಿಕ್ಕ ಪೀಸ್ ಈರುಳ್ಳಿ, ಒಂದು ಚಿಕ್ಕ ಪೀಸ್ ಟೊಮೆಟೊ ಇವಿಷ್ಟನ್ನು ಹಾಕಿ ನಾನು ಮಿಕ್ಸಿಗೆ ಹಾಕಿ ರುಬ್ಬಿರೋದು. ಈಗ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಿಗೆ ಒಂಚೂರು ಎಣ್ಣೆಯನ್ನು ಹಾಕಿದೆ. ಅದಾಗಿದ ನಂತರ ಎಣ್ಣೆ ಬಿಸಿಯಾಗಿದ ನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿದೆ. ನಂತರ ಟೊಮೆಟೊವನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಆಯಿತಾ. ಈಗ ಇದಕ್ಕಿದ್ದ ಅವರೆಕಾಳು ಬೇಳೆ ಇದೆಯಲ್ಲ, ಈಗ ಅದನ್ನು ಹಾಕ್ತಾಯಿದ್ದೀನಿ.
sankranthi ಅಂದಮೇಲೆ ಅವರೆಕಾಳು ಸಾರು ಇರಲೇಬೇಕಲ್ವಾ? <laughs> ಓಕೆ, ಇವಾಗ ಅವರೆಕಾಳನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಬೇಕಿರೋ ಎಲ್ಲ ಮಸಾಲೆಗಳನ್ನು ಒಂದೊಂದಾಗೆ ಹಾಕೋತೀನಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ, 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ಗರಂ ಮಸಾಲ, ಇವೆಲ್ಲವನ್ನು ಹಾಕಿ ನೀರನ್ನು ಕೂಡ ಹಾಕಿ ಫಸ್ಟಿಗೆ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಅವರೆಕಾಳು ಬೇಗ ಬೇಯುತ್ತೆ, ವಿಷಲೆಲ್ಲ ಒಡ್ಸಿನೇ ಬೇಯಿಸ್ಬೇಕು ಅಂತಿಲ್ಲ, ಬೇಗ ಬೆಂದ್ಬಿಡುತ್ತೆ ಇದು. ನೋಡಿದ್ರಲ್ಲ, ನಾನು ಹಾಗೆ ಮುಚ್ಚಿಟ್ಟು ಬೇಯಿಸ್ತಾ ಇದ್ದೀನಿ. ಈಗ ಇದಕ್ಕೆ ರುಬ್ಬಿಟ್ಟಂತಹ ಕಾಯಿಯನ್ನು ಸೇರಿಸೋ ಸಮಯ. ಆಗಲೇ ತೋರಿಸಿದ್ನಲ್ಲ ಜಾರಿಗೆ ಏನೆಲ್ಲ ಹಾಕಿದ್ದೆ ಅಂತ, ಅವೆಲ್ಲನ ಹಾಕಿ ರುಬ್ಬಿದ್ದಾಯಿತು. ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊಳ್ಳಿ. ನಂತರ ಕುಕ್ಕರ್ ಮುಚ್ಚಿ ಒಂದು ವಿಷಲ್ ಬರ್ಸಿ, ಇಲ್ಲ ಹಾಗೆ ಕುದಿಸಿದ್ರು ಸಾಕು. ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ ಕುದಿಸಿದ್ರೆ ಅವರೆಕಾಳಿನ ಸಾರು ರೆಡಿ. ಈಗ ನೆಕ್ಸ್ಟು ಪಲ್ಯ ಮಾಡೋ ಟೈಮು. ಅದಕ್ಕಾಗಿ ಒಂದು ಬಾಣಲಿ ಇಟ್ಟೆ. ಆ ಬಾಣಲಿಗೆ ಎಣ್ಣೆಯನ್ನು ಹಾಕಿದೆ, ಸಾಸಿವೆ ಹಾಕಿದೆ, ಕರಿಬೇವು ಹಾಕಿದೆ, ಹಸಿಮೆಣ್ಸಿನ್ಕಾಯಿ ಹಾಕಿದೆ, ಈರುಳ್ಳಿ ಹಾಕಿದೆ, ಅದೇ ಥರ ಕಡಲೆಬೇಳೆನೂ ಹಾಕಿದೆ. ಎಲ್ಲವನ್ನು ಹಾಕಿ ಫ್ರೈ ಮಾಡಿ ಕಟ್ ಮಾಡಿಟ್ಟಂತಹ ಕ್ಯಾರೆಟನ್ನು ಕೂಡ ಹಾಕ್ತೀನಿ. ನೀವುಗಳು ಏನೇನು ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡಿದ್ರಿ ಅನ್ನೋದನ್ನೆಲ್ಲ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂಥರ ಸ್ಪೆಷಲ್ ಆಗಿರುತ್ತೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರೆ. ನಮ್ಮೂರ ಕಡೆ ಈ ಹಸುವಿಗೆಲ್ಲ ಪೂಜೆ ಮಾಡೋದು ಅವೆಲ್ಲ ಮಾಡ್ತಾರೆ. ಇಲ್ಲಿ ಮಾಡ್ತಾರಾ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ, ಬಟ್ ನಾನು ನೋಡಿಲ್ಲ. ಬೆಂಗಳೂರು ಸಿಟಿ ಆಗಿರೋದ್ರಿಂದ ಹಸುಗಳು ಕಾಣಸಿಗೋದು ಕೂಡ ಕಡಿಮೆ ಅಲ್ವಾ, ಮೇ ಬಿ ಆ ಕಾರಣಕ್ಕಿದ್ರೂ ಇರಬಹುದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಟ್ ಮಾಡಿಟ್ಟಂತಹ ಕ್ಯಾರೆಟ್ ಬೀನ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಯಲಿಕ್ಕೆ ಬಿಟ್ಬಿಡೋಣ. ಮುಚ್ಚಿಬಿಟ್ಟು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ಎಲ್ರಿಗೂ ಗೊತ್ತಿರುವಂತಹ ಪಲ್ಯ, ಬಟ್ ನಾನೊಂದು ಸ್ವಲ್ಪ ಕಾಯಿನ ಈ ಥರ ತುರಿದ್ಬಿಟ್ಟು ಅದಕ್ಕೆ ಹಾಕಲ್ಲ, ಸ್ವಲ್ಪ ರುಬ್ಬಿಬಿಟ್ಟು ಹಾಕ್ತೀನಿ. ಅಂದರೆ ನೈಸಾಗಿ ರುಬ್ಬಲ್ಲ, ತರಿ ತರಿಯಾಗಿ ರುಬ್ಬಿಬಿಟ್ಟು ಹಾಕ್ತೀನಿ. ನೋಡಿ ಬೇಯ್ತಾ ಇದೆ. ಈಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಒಂದು ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ ಇವಿಷ್ಟನ್ನು ಹಾಕಿ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ತೋರಿಸ್ತೀನಿ ಯಾವ ಅದಕ್ಕೆ ಅಂತ. ಈ ಅದಕ್ಕೆ ರುಬ್ಕೊಂಡ್ರೆ ಸಾಕು, ಅಂದರೆ ಪುಡಿ ಪುಡಿ ಮಾಡಿಕೊಂಡ್ರೆ ಸಾಕು. ಈಗ ಅದು ಬೆಂದಿದೆ. ಇವಾಗ ಈ ರುಬ್ಕೊಂಡಿರೋ ಕಾಯಿನ ಈ ಪಲ್ಯಕ್ಕೆ ಸೇರಿಸುವ ಸಮಯ. ಈ ಥರ ಮಾಡಿದರೆ ಒಂಥರ ಚೆನ್ನಾಗಿರುತ್ತೆ. ಹಬ್ಬದ ಟೈಮಲ್ಲೆಲ್ಲ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುವಂಥ ಒಂದು ಪಲ್ಯ ತಿಂದಂಗೂ ಆಗುತ್ತೆ.
ನೋಡಿದ್ರಲ್ಲ, ಇವಾಗ ನಮಗೆ ಇದನ್ನು ಸೇರಿಸುವ. ಇದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರಿನಂಶ ಇಂಗೋವರೆಗೂ ಸ್ವಲ್ಪ ಬಿಟ್ಟು ಬಿಡೋಣ ಹಾಗೇನೆ. ಓಕೆ, ಪಲ್ಯ ರೆಡ್ಡಿ. ಈಗ ಸ್ಪೆಷಲ್ ಆಗಿರೋ ಒಬ್ಬಟ್ಟು ಮಾಡೋ ಟೈಮು. ಬೆಲ್ಲ ಕರಗಿಸಿದ್ವಿ, ಅದಕ್ಕೆ ಈಗ ಕಾಯಿ ಮತ್ತು ಕಡಲೆಬೇಳೆನ ಬೇಯಿಸಿ ರುಬ್ತಾ ಇದ್ದೀವಿ. ರುಬ್ಬಿದ್ದು ಹಾಕ್ತಾ ಇದ್ದೀವಿ, ರುಬ್ಕೊಂಡಾಗಿತ್ತು. ಅದನ್ನು ಈಗ ಇದಕ್ಕೆ ಈ ಪಾನಕಕ್ಕೆ ಸೇರಿಸೋ ಸಮಯ. ಈಗ ಇದನ್ನು ಚೆನ್ನಾಗಿ <laughs> ತಿರುವಿ ಹೂರ್ಣ ರೆಡಿ ಮಾಡ್ಕೊಳ್ಬೇಕು. ಒಬ್ಬೊಬ್ರು ಒಂದೊಂದು ಥರ ಹೂರ್ಣ ಮಾಡ್ತಾರೆ ಅನಿಸುತ್ತೆ. ನಾನು ಯೂಟ್ಯೂಬಲ್ಲಿ ನೋಡಿದ್ದು ಇದೇ ಥರನೇ, ಆ ಕಾರಣಕ್ಕೆ ನನಗೆ ಇದೇ ಪರ್ಫೆಕ್ಟಾಗಿ ಬರೋದು ಅಂದ್ಕೊಂಡು ನಾನು ಇದನ್ನೇ ಮಾಡೋದು. ಅಂದರೆ ನಾವು ಹೂರ್ಣ ಜಾಸ್ತಿ ಮಾಡಬೇಕು ಅಂದ್ಬಿಟ್ಟು ಜಾಸ್ತಿ ಕಡಲೆಬೇಳೆನ ಬೇಯಿಸ್ಕೊಂಡಿದ್ವಿ. ಕುಕ್ಕರ್ ಜಾರ್ ಸಣ್ಣದಾದಿರೋದ್ರಿಂದ ಫಸ್ಟಿಗೆ ಒಂದು ಸ್ವಲ್ಪ ಕಡಲೆಬೇಳೆನ ರುಬ್ಕೊಂಡ್ವಿ, ಆಮೇಲೆ ಒಂದು ಸ್ವಲ್ಪ ತೆಂಗಿನಕಾಯಿ ರುಬ್ಕೊಂಡ್ವಿ, ಆಮೇಲೆ ಎರಡು ಮಿಕ್ಸ್ ಮಾಡಿ ರುಬ್ಕೊಂಡ್ವಿ. ಈ ಒಟ್ಟಿನಲ್ಲಿ ಈ ಥರ ಎಲ್ಲ ರುಬ್ಕೊಂಡು ಹೂರ್ಣ ರೆಡಿ ಮಾಡೋದಕ್ಕೆ ಇಟ್ವಿ. ಹೂರ್ಣ ಅಷ್ಟೊತ್ತಿಗೆ ಇದು 3-4 ಅವರ್ಸ್ ಆಗಿತ್ತಲ್ಲ, ಅದು ಕೂಡ ನೋಡಿದೆ ನಾನು ಹೇಗಿದೆ ಹಿಟ್ಟು ಅಂತ. ನೋಡಿದ್ರಲ್ಲ, ಹೂರ್ಣ ರೆಡಿ ಆಗ್ತಾ ಇದೆ. ನನಗಿದೆ ಈಸಿ ಅಂತ ಅನಿಸುತ್ತೆ. ನೋಡಿ, ಗಟ್ಟಿ ಆಗ್ತಾ ಬಂತು. ನೋಡಿದ್ರಲ್ಲ, ಪರ್ಫೆಕ್ಟಾಗಿ ಹೂರ್ಣ ರೆಡಿ ಆಯಿತು. ಅದೇ ಥರ ಹಿಟ್ಟು ಕಲಸಿಟ್ಟಿದ್ದು ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಈಗ ಹೂರ್ಣ ಅಲ್ಲ, ಒಬ್ಬಟ್ಟು ಲಟ್ಟಿಸುವ ಸಮಯ. ನನಗೆ ನೋಡಿ ಬೇಕಿದ್ರೆ ನೀವೇ, ನನಗೆ ಸರಿಯಾಗಿ ಲಟ್ಸಕ್ಕೆ ಬರಲ್ಲ, ನಾನು ಮಾಡೋದು ನೀವೇ ನೋಡಬಹುದು. ಆದರೂ ಮರಳಿ ಯತ್ನವ ಮಾಡು, ಟ್ರೈ ಮಾಡ್ತಾನೇ ಇರಬೇಕು ಕಲಿಯೋವರೆಗೂ. ಅದೊಂದು ಥರ ನನಗೆ ಮಾಡೋಕ್ಕೆ ಗೊತ್ತಿಲ್ಲದಿದ್ರು ಮಾಡಬೇಕು ಅನ್ನೋದೇ ಇರುತ್ತೆ ನನ್ನ ಮೈಂಡಲ್ಲಿ. ನೋಡಿದ್ರಲ್ಲ, ಇವಾಗ ನಾನು ತಟ್ಟಿದ್ರೆ ಅದು ಸೆಂಟ್ರ್ ಮಾತ್ರ ತೆಳು ಥರ ಬರುತ್ತೆ. ಆಮೇಲೆ ಈ ಸಲ ಒಂಚೂರು ಪರವಾಗಿಲ್ಲ, ನೆಟ್ಟಿಗೆ ಬಂದಿದೆ. ಒಂದೆರಡು ಸಲ ಮಾಡಿ ಪ್ರಾಕ್ಟೀಸ್ ಆಗೋಯ್ತು, ಆ ಕಾರಣಕ್ಕೆ ಈ ಸಲ ಒಂದು ಸ್ವಲ್ಪ ಕರೆಕ್ಟಾಗಿ ಬಂತು ತಟ್ಟುವಾಗ. ಹಾಗೆ ನಾನು ಒಬ್ಬಟ್ಟನ್ನ ತಟ್ಕೊಡ್ತಾ ಇದ್ದೆ, ನನ್ನ ಫ್ರೆಂಡ್ ಅದನ್ನು ಸುಡ್ತಾ ಇದ್ಲು, ಬೇಯಿಸ್ತಾ ಇದ್ಲು. ಹಂಗೂ ಹಿಂಗೂ ಒಂದು 20-25 ಒಬ್ಬಟ್ಟು ಮಾಡಿದ್ವಿ ನಾವು. ಸಖತ್ತಾಗಿತ್ತು, ನಿಜವಾಗ್ಲೂ ಸಖತ್ ಟೇಸ್ಟ್ ಆಗಿತ್ತು. ಇಷ್ಟು ಟೇಸ್ಟಾಗಿ ಮಾಡಕ್ಕೆ ಬರುತ್ತೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ನನಗೆ ಆಶ್ಚರ್ಯ ಆಗೋಯ್ತು ಇಷ್ಟು ಚೆನ್ನಾಗಿ ಮಾಡಿದ್ದೀನ ಅಂತ. ನೋಡಿದ್ರಲ್ಲ ನಾನು ತಟ್ತಾ ಇರೋದು.
ನೋಡಿ, ಪರ್ಫೆಕ್ಟ್ ಆಗಿದೆ ಅನ್ಸುತ್ತೆ ಅಲ್ವಾ? ಓಕೆ, ಇವಾಗ ಅವಳು ಹಂಚಿಟ್ಟಿದ್ದಾಳೆ, ಅದಕ್ಕೆ ಎಣ್ಣೆ ಸವರ್ತಾ ಇದ್ದಾಳೆ. ಓಕೆ, ಈಗ ಒಬ್ಬಟ್ಟನ್ನು ಹಾಕಿ ಚೆನ್ನಾಗಿ ತಿರುಗಿಸಿ ಮರಗಿಸಿ ಹಾಕಿ ಬೇಯಿಸ್ಕೊಳ್ಳೋಣ. ಒಬ್ಬಟ್ಟು ಮಾಡೋದಕ್ಕೆ ಇಬ್ಬರು ಬೇಕೇ ಬೇಕು, ಯಾಕೆಂದರೆ ಒಬ್ಬರು ತಟ್ತಾ ಇರಬೇಕು, ಇನ್ನೊಬ್ಬರು ಸುಡ್ತಾ ಇರಬೇಕು. ಈ ತಟ್ಟೋದು, ಈ ಉಂಡೆ ಮಾಡಿ ಇಟ್ಕೊಳ್ಳೋದು, ಇವೆಲ್ಲ ಒಂದು ಸ್ವಲ್ಪ ಒಬ್ಬಟ್ಟಿಗೆ ತುಂಬ ಕೆಲಸ ಅಂತೂ ಇದ್ದೇ ಇದೆ. ತಿನ್ನೋಕ್ಕೆ ಎಷ್ಟು ಟೇಸ್ಟ್ ಇದೆ ಅಷ್ಟೇ ಕಷ್ಟ ಇದೆ ಮಾಡೋದಕ್ಕೆ. ನೋಡಿದ್ರಲ್ಲ, ನನಗೆ ಖುಷಿ ಆಗ್ತಿದೆ ಇಷ್ಟು ಚೆನ್ನಾಗಿ ಮಾಡೋಕ್ಕೆ ಬರುತ್ತಾ ಅಂತ. ಅದನ್ನೇ ಹೇಳ್ತಾ ಇದ್ದೀನಿ ನನ್ನ ಫ್ರೆಂಡ್ ಹತ್ರ. ಅವಳು ಹೇಳ್ತಾ ಇದ್ದಾಳೆ ತುಂಬ ಪರ್ಫೆಕ್ಟಾಗಿ ಬಂದಿದೆ ಅಂತ. ಅವಳಿಗೂ ಇಷ್ಟ ಆಯಿತು. ನೋಡಿದ್ರಲ್ಲ ನಮ್ಮ ಹಬ್ಬದ ಒಬ್ಬಟ್ಟು. ಇಷ್ಟು ಅಡುಗೆಗಳನ್ನ ನಾವು ಮಾಡಿದ್ವಿ, ಜೊತೆಗೆ ಹಪ್ಪಳನೂ ಕರ್ಕೊಂಡಿದ್ವಿ. ಇಷ್ಟ ಆಗಿತ್ತು ನಮ್ಮ ಹಬ್ಬದ ವ್ಲಾಗು. ನೀವು ಏನೇನು ಮಾಡಿದ್ರಿ, ಹೇಗಿತ್ತು ನಿಮ್ಮ ಸೆಲೆಬ್ರೇಷನ್ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಎಲ್ಲರಿಗೂ sankranthi ಹಬ್ಬದ ಶುಭಾಶಯಗಳು. ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಬಾಯ್ ಬಾಯ್.